ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ. ಇವತ್ತಿನ ಈ ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿರುತ್ತದೆ. ಈ ಒಂದು ವಿಡಿಯೋ ನಿವೃತ್ತಿ ಆದವರಿಗೆ ಇದೆ. ಸೊ ಬಹಳಷ್ಟು ಜನರು ಕಮೆಂಟ್ ಮಾಡ್ತಾ ಇದ್ದರು, ಮೇಡಮ್ ಫಿಟ್ಮೆಂಟ್ ಕ್ಯಾಲ್ಕುಲೇಟ್ ಮಾಡುವ ವಿಧಾನ ತಿಳಿಸಿ ಅಂತ. ಸೊ ಅದಕ್ಕಾಗಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ವೀಕ್ಷಕರೇ, ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ I request all of you, please like, share ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ಬಹಳಷ್ಟು ಜನರ ಡೌಟ್ ಇದೆ, ಏಳನೇ ರಾಜ್ಯ ವೇತನದ ಸೌಲಭ್ಯಗಳು ಪಿಂಚಣಿದಾರರಿಗೆ ಎಲಿಜಿಬಲ್ ಇದೆಯಾ ಅಥವಾ ಇಲ್ಲ ಅಂತ. ಸೊ ಪಿಂಚಣಿ ಮತ್ತು ಪಿಂಚಣಿ ಸೌಲಭ್ಯಗಳ ಪರಿಷ್ಕರಣೆ ಕುರಿತಂತೆ ಏಳನೇ ರಾಜ್ಯ ವೇತನದ ಶಿಫಾರಸುಗಳು ಅಂಗೀಕರಿಸಲು ಸರ್ಕಾರವು ಹರ್ಷಿಸುತ್ತದೆ. ಈ ಒಂದು ಸ್ಟೇಟ್ಮೆಂಟ್ ಸರ್ಕಾರದ ಏಳನೇ ರಾಜ್ಯ ವೇತನ ಶಿಫಾರಸುಗಳಲ್ಲಿ ಇದೆ. So pensioners all are also eligible for this benefit. So ಏಳನೇ ರಾಜ್ಯ ವೇತನ ಶಿಫಾರಸುಗಳನ್ನು ಸರ್ಕಾರ ಪೆನ್ಷನರ್ಸ್ಗೆ ಕೂಡ ಅನ್ವಯ ಮಾಡಿದೆ. So as per one July two thousand twenty two, ಈ ಒಂದು ಬೇಸಿಕ್ ಎಕ್ಸಾಂಪಲ್ ತಗೊಂಡು ಎಕ್ಸ್ಪ್ಲೇನ್ ಮಾಡ್ತೀವಿ. So thirty two thousand zero two five thirty ಮೂವತ್ತೆರಡು ಸಾವಿರದ ಇಪ್ಪತ್ತೈದು ಬೇಸಿಕನ್ನು ತಗೊಂಡು, ಸೊ ಇದರ D A thirty one percent. So thirty one percent D A ತೆಗೆದಾಗ ಇದು ಆಗುತ್ತೆ ಒಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೇಳು ರೂಪಾಯಿ. ಸೊ ನಾವು fitment twenty seven point five fitment ಇದೆ, ತಮ್ಮೆಲ್ಲರಿಗೂ ಗೊತ್ತಿದೆ ವಿಷಯ. So eight thousand eight nought six rupees ಆಗುತ್ತೆ. ಸೊ ಟೋಟಲ್ ಇದು ಆ್ಯಡ್ ಮಾಡಿದಾಗ, ಬೇಸಿಕ್ ಸ್ಯಾಲ್ರಿ, ಡಿ ಎ ಮತ್ತು ಫಿಟ್ಮೆಂಟ್ ಆ್ಯಡ್ ಮಾಡಿದಾಗ fifty thousand seven fifty eight rupees ಆಗುತ್ತೆ. ಸೊ ಇದು ಡಿ ಎ ಮತ್ತು ಫಿಟ್ಮೆಂಟ್ ಆಲ್ರೆಡಿ ಈ ಬೇಸಿಕ್ನಲ್ಲಿ ಮರ್ಜ್ ಆಗುತ್ತೆ. ಸೊ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಬರುವ ಹೊಸ ಗ್ರಾಸ್ ಸ್ಯಾಲರಿ ನಿಮಗೆ ಬರುತ್ತದೆ. So eight point five percent ತುಟ್ಟಿ ಭತ್ಯೆ ಡಿ ಎನ್ನು ಆ್ಯಡ್ ಮಾಡಬೇಕು. ಸೊ ಇದೆಲ್ಲ ಕ್ಯಾಲ್ಕುಲೇಟ್ ಮಾಡಿದಾಗ thirty two thousand twenty five rupees, thirty one percent D A nine thousand nine twenty seven rupees ಮತ್ತು twenty seven point five percent fitment eight thousand eight nought six ಮತ್ತು ಇದು total plus eight point five percent D A ಇದೆಲ್ಲ ಆ್ಯಡ್ ಮಾಡಿದಾಗ ನಮಗೆ ಟೋಟಲ್ ಗ್ರಾಸ್ ಸ್ಯಾಲ್ರಿ ಬರುತ್ತದೆ fifty five thousand seventy two rupees. Okay, so ಇಲ್ಲಿ ಸೆಕೆಂಡ್ ಕಾಲಮ್ನಲ್ಲಿ ನೋಡಿ, ಮತ್ತೊಂದು ಎಕ್ಸಾಂಪಲ್ ನಾನು ತಗೊಂಡು ಎಕ್ಸ್ಪ್ಲೇನ್ ಮಾಡ್ತೀನಿ. ಒಬ್ಬ ವೀಕ್ಷಕರು ಕಮೆಂಟ್ ಮಾಡಿದ್ದರು, ಸೊ ಈ ಒಂದು ಎಕ್ಸಾಂಪಲ್ ಜೊತೆ ಎಕ್ಸ್ಪ್ಲೇನ್ ಮಾಡಿರಿ ಮೇಡಮ್ ಅಂತ. ಸೊ ಇವರ ಬೇಸಿಕ್ ಇತ್ತು twenty two thousand six fifty rupees. So ಇದರಲ್ಲಿ D A seven thirty one percent D A add ಮಾಡಿದರೆ ಇದು ಆಗುತ್ತೆ seventy seven thousand twenty one rupees. ಮತ್ತು fitment twenty seven point five percent fitment add ಮಾಡಿದರೆ, fitment twenty seven point five ಅಂದರೆ six thousand two hundred twenty two twenty eight rupees. So total basic, D A plus fitment add ಮಾಡಿದಾಗ ನಮಗೆ ಬರುತ್ತದೆ ಮೂವತ್ತೈದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ. ಸೊ ಆಗಸ್ಟ್ನಲ್ಲಿ ಬರುವ ಎಂಟು ಪಾಯಿಂಟ್ ಐದು ಡಿ ಎನ್ನು ಇದರಲ್ಲಿ ಆ್ಯಡ್ ಮಾಡಿದರೆ ನಮಗೆ ಟೋಟಲ್ ಗ್ರಾಸ್ ಸ್ಯಾಲ್ ಸ್ಯಾಲ್ರಿ ಬರುತ್ತದೆ thirty eight thousand nine fifty rupees.
ಸೊ ಈ ಒಂದು ಇನ್ಫಾರ್ಮೇಷನ್ ನಮ್ಮ ಪೆನ್ಷನರ್ಸ್ಗೆ ಇತ್ತು. ಸೊ ಒಂದು ವೇಳೆ ಮಾಹಿತಿ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಒಂದು ವೇಳೆ ಏನಾದರೂ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಖಂಡಿತವಾಗಿ ಅದರ ಬಗ್ಗೆ ನಾವು ವೀಡಿಯೋ ಮಾಡಲಿಕ್ಕೆ ಪ್ರಯತ್ನ ಪಡಿಸ್ತೇವೆ. So thank you so much ವೀಕ್ಷಕರೇ.